ಹೌದಾ? ನಿಮ್ಮ ಕೈಯಲ್ಲಿ ಎಂತದು?
ಯಾವುದು ಇಂಜಿನ್ ಆಯಿಲ್, ಅದೇ ಊಟ 29 ವರ್ಷದಿಂದ.
ಅಲ್ಲ, ಇದೆಲ್ಲ ಕುಡಿದ್ರೆ ನಿಮ್ಗೆ ಹೊಟ್ಟೆ ನೋವು ಎಂತ ಆಗುದಿಲ್ವಾ?
ಹಂಗಾಗಿದ್ರೆ
ಅದೇ ಆಹಾರ.
ಇಷ್ಟು ವರ್ಷ ಭೂಮಿ ಮೇಲೆ ನಾನು ಇರ್ತಿರ್ಲಿಲ್ಲ. ನಮಗೆ ಇನ್ನೊಂದೈತೆ, ಪೇಪರ್ ಸುಟ್ಕೊಂಡು ತಿನ್ನೋದು,
ಪೇಪರ್ ಸುಟ್ಕೊಂಡು ತಿನ್ನೋದಾ?
ಬೂದಿ. ಬೇಕಾದ್ರೆ ತರ್ಸ್ಕೊಡಿ, ಬೇಕಾದ್ರೆ ತರ್ಸ್ಕೊಡಿ, ವೇಸ್ಟೇಜ್ ಪೇಪರ್.
ಬೂದಿ ಅದು ಹೊಟ್ಟೆ ತುಂಬುತ್ತಾ ನಿಮ್ಗೆ? ಚಿಕ್ಕ ವಯಸ್ಸಲ್ಲಿ
ಬಸ್ ಸ್ಟ್ಯಾಂಡ ಬಿಟ್ಟೋಗಿದ್ರು ಶಿವಮೊಗ್ಗ, ನನಗೆ ಹಿಂದೆ ಮುಂದೆ ಯಾರು,
ಶಿವಮೊಗ್ಗದಲ್ಲಿ ಬಿಟ್ಟು ಹೋಗಿದ್ದಾರೆ ಬಸ್ ಸ್ಟ್ಯಾಂಡ್ ಅಲ್ಲಿ.
ಅವಾಗ ನನಗೆ ಯಾರಂತ ಗೊತ್ತಿಲ್ಲ, ಅಪ್ಪ ಅಮ್ಮ.
ತುಳುನಾಡು ಗೊತ್ತಾಯ್ತಾ ಇದು?
ಸರಿ ಸ್ವಾಮಿ, ಸರಿ
ಹಾ, ಆಯ್ತಾ? ಒಳ್ಳೇದಾಗ್ಲಿ, ಹೇಳ್ಕೊಳ್ಳಿ ಆಯ್ತಾ?
ಸರಿ
ಒಂದ್ ಸಣ್ಣ ಸಹಾಯ ಮಾಡ್ತೀನಿ, ಅದು ಮತ್ತೆ ಗಾಡಿ ಕೊಡ್ತೀನಿ ಕೊಡೋದು.
ಸರಿ.
Hi, welcome back to new video. So thumbnail ನೋಡಿ ಏನ್ ವಿಷಯ ಅಂತ ನಿಮಗೆ ಗೊತ್ತಾಗಿರ್ಬೋದು. ನಾವೆಲ್ಲರೂ ಕೂಡ ಗಾಡಿ ಚೆನ್ನಾಗಿ ಓಡ್ಬೇಕು ಅಂತ ಹೇಳಿ ಇಂಜಿನ್ಗೆ ಆಯಿಲ್ ಚೇಂಜ್ ಮಾಡ್ತಾ ಇರ್ತೇವೆ. ಬಟ್ ಮನುಷ್ಯರು ಇಂಜಿನ್ ಆಯಿಲ್ ಕುಡಿದು ಬದುಕೋದು ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಒಂದು ವಿಚಿತ್ರ ಅಂತಲೇ ಹೇಳ್ಬೋದು, ವಿಸ್ಮಯ ಅಂತಾನೆ ಹೇಳ್ಬೋದು. ನಾನು ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, 29 ವರ್ಷದಿಂದ ಒಬ್ಬ ವ್ಯಕ್ತಿ ಜಸ್ಟ್ ಆ ಒಂದು ಇಂಜಿನ್ ಆಯಿಲ್ ಉಂಟಲ್ಲ, ಅದು ಕೂಡ ಓಲ್ಡ್ ಆಯಿಲ್, ನಾವು ಮಡ್ ಆಯಿಲ್ ಅಂತ ಹೇಳ್ತೇವೆ. ಸೊ ಅದನ್ನ ಕುಡ್ದು, ಅದು ಕೂಡ ದಿನಕ್ಕೆ 8ರಿಂದ 9 ಬಾಟಲ್ ಕುಡ್ದು ಬದುಕೋದು ಅಂತ ಹೇಳಿದ್ರೆ ನಿಜವಾಗ್ಲೂ ಅದೊಂದು ವಿಸ್ಮಯನೇ ಸರಿ. ಅದು ಕೂಡ 29 ವರ್ಷದಿಂದ. ಅದು ಆ ವ್ಯಕ್ತಿಗೀಗ 50 ವರ್ಷ, 29 ವರ್ಷದಿಂದ ಇಂಜಿನ್ ಆಯಿಲ್ ಕುಡ್ದೇ ಬದುಕ್ತಾ ಇದ್ದಾರೆ. ಲೈವ್ ಆಗಿ ನಿಮ್ಗೆ ತೋರಿಸ್ತೇನೆ ಅದು ಹೇಗೆ ಉಂಟು ಅಂತ ಹೇಳಿ, ಹೇಗೆ ಕುಡಿತಾರೆ ಅಂತ. ಮತ್ತೆ ಟೀ ಕುಡಿತಾರೆ ಅದು ಬಿಟ್ರೆ, ಮತ್ತೆ ಪೇಪರ್ ಅನ್ನ ಸುಟ್ಟು ಬೂದಿ ಮಾಡಿ ಅದನ್ನ ಕುಡಿತಾರೆ, ತಿಂತಾರೆ. ಸೊ ನಿಜವಾಗ್ಲೂ ವಿಚಿತ್ರ. ಜಸ್ಟ್ ವಿಡಿಯೋ ನೋಡ್ಕೊಂಡು ಬನ್ನಿ. ಅದಕ್ಕೆ ಮುನ್ನ ಯಾರು ಚಾನಲ್ subscribe ಮಾಡಿದ್ರೆ ದಯವಿಟ್ಟು ಚಾನಲ್ subscribe ಮಾಡ್ಕೊಂಡು ನೋಡಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಎಲ್ಲಿಂದ ಬಂದಿದ್ದೀರಿ ನೀವು?
ನಮ್ದು ಮಡಿಕೇರಿ,
ಮಡಿಕೇರಿನಾ? ಮಡಿಕೇರಿ ಎಲ್ಲಿ ಎಲ್ಲಿ ಆಗತ್ತೆ?
ಅಲ್ಲಿ ಅಯ್ಯಪ್ಪನ ಗುಡಿ.
ಅಯ್ಯಪ್ಪನ ಗುಡಿ. ಎಷ್ಟು ದಿನ ಆಯ್ತು ಮಾಲೆ ಹಾಕಿ?
ಇಲ್ಲ, ಜೊತೆಗಿದ್ರು ಒಂದ್ 8 ಜನ, ಅವ್ರ ತಾಯಿ ಶರಣರಂತೆಲ್ಲ ಮಾಲೆ ಬಿಚ್ಬಿಟ್ರು.
ಹಾ ಹಾ, ಹೌದಾ? ನಿಮ್ಮ ಕೈಯಲ್ಲಿ ಎಂತದು?
ಯಾವುದು ಇಂಜಿನ್ ಆಯಿಲ್, ಅದೇ ಊಟ 29 ವರ್ಷದಿಂದ.
29 ವರ್ಷದಿಂದ ಅದೇ ಊಟನಾ?
ಊಟ ಸೇರಲ್ಲ,
ಊಟ ಸೇರಲ್ಲ, ಏನು ತಿನ್ನೋದಿಲ್ವಾ?
ಸೇರಲ್ಲ, ಚಾ ಒಂದು ಕುಡಿತೀವಿ ಅಷ್ಟೇ.
ಚಾ ಕುಡಿತೀರಿ, ಮತ್ತೆ ಇದೆಯಾ?
ಅದಕ್ಕೆ ಆಟೋ ಸ್ಟ್ಯಾಂಡ್ ಹತ್ರ ಕೆಲಸ ಕೇಳಿದೆ, ನಾನೇನ್ ಕೇಳಿಲ್ಲ ಅವ್ರ ಹತ್ರ.
ಹಾ ಹಾ ಹಾ
ಸಮಯ ಏನಾರು ಗಾಡಿ ಗಿಡಿ ಒರ್ಸ್ಕೊಡ್ತೀನಿ, ನನಗೆ ಸ್ವಲ್ಪ ಟ್ರೈನ್ ಟಿಕೆಟು ಬಸ್ ಟಿಕೆಟು ತೆಗೆಸ್ಕೊಡಿ shabarimale ಹೋಗೋದಿಕ್ಕೆ
ಹಾ. ಓ, ನೀವು ಕೆಲಸ ಮಾಡಿನೇ ನಿಮ್ಗೆ ಟಿಕೆಟ್ ಬೇಕು.
ಅಂದ್ರೆ. ಅಯ್ಯಪ್ಪನ ಕೆಲ್ಸಕ್ಕೆ ಅವ್ರ ಇವ್ರ ಹತ್ರ ಕೇಳಕ್ ಹೋಗ್ಬಾರ್ದಲ್ಲ, ಅದಕ್ಕೆ ಬೆಲೆ ಕರ್ಕಂತ ಇಲ್ವಲ್ಲ ಯಾರು, ಕರ್ಕಂತ ಇಲ್ಲ ಯಾರು.
ಏನಾದ್ರೂ ಕೆಲಸ ಕೊಟ್ರೆ ಅದರಲ್ಲಿ ಹಣ ಕೊಟ್ರೆ ನೀವು ಟಿಕೆಟ್ ಮಾಡ್ಕೊಂಡು ಹೋಗ್ತೀರಾ? ಆ
ಹಿರ್ಮುಡಿ ಇರೋದ್ ನೋಡಿ ಎಲ್ಲ ಹೆದರ್ತಾರೆ ಕರ್ಕೊಳಕ್ಕೆ.
ಹಾಗೆಯಾ?
ನಾನು ಬೆಳಗಿಂದ ಎಲ್ಲರ ಹತ್ರ ಕೇಳ್ದೆ, ಯಾರು ಕೆಲ್ಸ ಕರ್ಕಂತ ಇಲ್ವಲ್ಲ, ಅದೇ ಹಿರ್ಮುಡಿ ಇರೋದ್ ನೋಡಿ ಹೆದರ್ತಾ ಇರೋದು ಅಷ್ಟೇ ಪ್ರಾಬ್ಲಮ್ ಆಗಿರೋದು.
ಹಾ, ಈಗ ನಿಮ್ಗೆ ಕೆಲಸ ಬೇಕಾ? ಹಾಗೆಯಾ?
ಹಾ, ದಿವಸಕ್ಕೆ 8ರಿಂದ 9 ಲೀಟರ್.
ಅಲ್ಲ, ಇದು ದಿನಕ್ಕೆ ಎಷ್ಟು ಕುಡಿತೀರಿ ನೀವು? ಅದೆಂತ ಇಂಜಿನ್ ಆಯಿಲಾ?
ಹಳೆ ಆಯಲ್.
ಹಳೆ ಆಯಿಲ್.
29 ವರ್ಷದಿಂದ ಕುಡಿತಿದ್ದೀರಾ? ಏನು ಹೆಲ್ತ್ ಪ್ರಾಬ್ಲಮ್ ಎಂತ ಆಗುದಿಲ್ವಾ?
ಚಿಕ್ಕ ವಯಸ್ಸಿಂದ ರೂಢಿ ಆಗ್ಬಿಟ್ಟಿತ್ತು, ಏನ್ ಮಾಡೋದು?
ಚಿಕ್ಕ ವಯಸ್ಸಿಂದ.
ಇವಾಗ ಹೆಂಗಂದ್ರು ಕಮ್ಮಿ ಅಂದ್ರು ಇವಾಗ 50.
ಈಗ ನಿಮ್ಗೆ ಎಷ್ಟು ವರ್ಷ? 50.
ಇವಾಗ ಹೆಂಗಂದ್ರು
ಮೊದ್ಲೆಂತ ತಿಂತಿದ್ರಿ? 29 ವರ್ಷಕ್ಕಿಂತ ಮುಂಚೆ ಎಂತ ತಿಂತಿದ್ರಿ?
ಅವಾಗ ಗಾರೆ ಕೆಲ್ಸ ಕರ್ಕೊಂಡ್ ಹೋಗಿದ್ರು ಕಾರವಾರ.
ಹಾ
ಕರ್ಕೊಂಡೋಗ 5 ವರ್ಷ ಕೆಲಸ ಮಾಡ್ಕೊಂಡು ಸಂಬಳ ಕೊಡ್ಲಿಲ್ಲ.
ಹಾ ಹಾ
ಅವ ಊಟಕ್ಕಿಲ್ದ ರೂಢಿ ಆಗಿದೆ.
ಹಾ ಹಾ. ಈಗ ದಿನಕ್ಕೆ ಒಂದು ಬಾಟಲ್ ಕುಡಿತೀರಿ ನೀವು?
ದಿವಸ 8ರಿಂದ 7, 9.
8ರಿಂದ 9 ಬಾಟಲ್ ಕುಡಿತೀರಾ?
ಸ್ವಲ್ಪ ಹೊತ್ತು ಕೂತ್ಕೊತೀನಿ ಸರ್.
ಆಯ್ತಾಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅದಕ್ಕೆ ಇವಾಗ ಹೆಂಗಂದ್ರು ಕಮ್ಮಿ ಅಂದ್ರೆ 1,500ರಿಂದ 2,000 ರೂಪಾಯಿ ಕೈಯಲ್ಲಿ ಬೇಕು ಹೋಗ್ಬೇಕಂದ್ರೆ.
ಹಾ, ಅದಕ್ಕೆ ದುಡಿಬೇಕು ನಿಮ್ಗೆ.
ಅದಕ್ಕೆ ನಾನು ಅಲ್ಲ, ಅದಕ್ಕೆ ಕೆಲಸ ಮಾಡ್ತೀನಿ. ಟ್ರೈನ್ ಟಿಕೆಟ್ ತೆಗೆಸ್ಕೊಡಿ ಅಂದ್ರೇನು ಇರ್ಮುಡಿ ಇರೋದ್ ನೋಡಿ ಕರ್ಕಂತಲ್ಲ ಯಾರು ಹೆದರ್ತಾರೆ. ನಾನು ಅವ್ರ ಹತ್ರ ನನಗೆ ಕೇಳಿ ರೂಢಿ ಇಲ್ಲ, ಅದು ನನಗೆ ಇದು.
ಟಿಕೆಟ್ ತೆಗಿಸಿ ಕೊಟ್ಟರು ಹೋಗುದಿಲ್ವಾ?
ಇಲ್ಲಿಂದ ಇಲ್ಲಿ ಅಲ್ಲಿ ಕೊಡ್ತಾರೆ, ಮಂಗಳೂರಿಗೆ ಹೋಗ್ಬೇಕು ಟ್ರೈನ್ ಟಿಕೆಟಿಗೆ.
ಹೌದು, ಟಿಕೆಟ್ ತೆಗಿಸಿ ಕೊಟ್ರೆ ಹೋಗ್ಬೋದಾ?
shabarimale ಹೋಗ್ಬೋದು, ಬೇಕಲ್ಲ ಅಮೌಂಟ್, ಎಲ್ಲಿಂದ ತರಲಿ?
ಅಮೌಂಟ್ ಇದು ಟಿಕೆಟ್ ಮಾಡಿಸಿ ಕೊಟ್ರೆ ಹೋಗ್ತೀರಾ?
ಹೋಗ್ತೀನಿ.
ಖಂಡಿತ ಅಲ್ವಾ?
ಓ
ಹಾ, ಹೇಳ್ತೇನೆ, ಕೊಡ್ಲೆ ಮೊಬೈಲ್ ಕೊಡ್ಲಿ. ಹಾ,
900 ರೂಪಾಯಿ ಆಗತ್ತೆ. ಹೋಗ್ತಾ ಬರ್ತಾ ಟ್ರೈನ್ ಹೋಗ್ತೀನಿ, ಕೊಡ್ಬೇಕಲ್ಲ.
ನಾನು ತೆಗಿಸಿ ಕೊಟ್ರೆ ಹೋಗ್ತೀರಾ?
ಅಪ್ ಅಂಡ್ ಡೌನ್ ಕೊಡಲ್ಲ, ಒಂದ್ ಸೈಡ್ ಕೊಡ್ತಾರೆ ನಾವು ಅಷ್ಟೇ.
ಇಲ್ಲಿ ನಾನು ಹೇಳ್ತೇನೆ.
ಸರಿ ಸರಿ.
shabarimale ಗೆ, shabarimale ಗೆ ಟ್ರೈನ್ ಟಿಕೆಟ್, ಟ್ರೈನ್ ಟಿಕೆಟ್ ಅದು ನಾವು ಆನ್ಲೈನ್ ಅಲ್ಲಿ ಏನಾದ್ರು ಮಾಡ್ಬೇಕಷ್ಟೇ ಅಂತ.
ಇಲ್ಲ, ಆನ್ಲೈನ್ ಅಲ್ಲ, ಜನರಲ್ ಟಿಕೆಟ್ ಕೊಡ್ತಾರೆ.
ಹಾ ಹಾ, ಸರಿ ಸರ್, ಕೇಳಿ ಕೇಳಿ ಹೇಳಿ ಸರ್. ಓಕೆ,
ಆನ್ಲೈನ್ ಒಂದ್ ಸೈಡೇ 1000 ರೂಪಾಯಿ ಆಗುತ್ತೆ. ಆನ್ಲೈನ್ ಅಲ್ಲ.
ಮಾಡಿಸಿ ಕೊಡ್ತಾರಂತೆ ಟಿಕೆಟ್.
ಹೌದು ಹೌದಾ? ಆಧಾರ್ ಕಾರ್ಡ್ ಇಲ್ಲ ನನಗೆ,
ಹಾ ಹೌದು, ಆಧಾರ್ ಕಾರ್ಡ್ ಇಲ್ವಾ?
ಅದು ಪ್ರಾಬ್ಲಮ್ ಆನ್ಲೈನಿಗೆ. ಇವಾಗ ಜನರಲ್ಲಿಗಾದ್ರೆ ಏನು ಕೇಳಲ್ಲ, ಹಂಗೆ ಕೊಡ್ತಾರೆ ಟಿಕೆಟ್.
ಹಾ ಹಾ
ಆನ್ಲೈನ್ ಇದು ಆನ್ಲೈನ್ ಟಿಕೆಟ್ ಮಾಡ್ಬೇಕಂದ್ರೆ ಆಧಾರ್ ಕಾರ್ಡ್ ಬೇಕು.
ಹೌದು.
ಜನರಲ್ಲಿಗಾದ್ರೆ ಏನು ಕೇಳಲ್ಲ, ಹಂಗೆ ಕೊಡ್ತಾರೆ ಬೇಕಾದ್ರೆ.
ಇದು ಬರ್ತೀನಿ ದಿನಕ್ಕೆ ಏನ್ ಮಾಡ್ದು ತುಂಬ ಬಾಟಲ್ಗೆ
ನೀವು ಇವಾಗ ನೋಡ್ತಾರೆ, ಚಿಕ್ಕ ವಯಸ್ಸಿನ ನಾನು ಹೆಂಗೆ ಇನ್ನೇ
29 ವರ್ಷ. ಯಪ್ಪ.
ಅವ ಊಟಕ್ಕಿಲ್ದಾಗ ರೂಢಿ.
ಅಲ್ಲ, 29 ವರ್ಷಕ್ಕಿಂತ ಮುಂಚೆ ಎಂತ ತಿಂತಿದ್ರಿ ನೀವು?
ಅವ
ಮಾಮೂಲಿ ನಾವು ತಿಂತಿದ್ರಿ, ಊಟ ಎಲ್ಲ ಮಾಡ್ತಾ ಇದ್ರಿ, ಮತ್ತೆ ಯಾಕೆ ಬಿಟ್ಟಿದ್ದು?
ಬಿಟ್ಟಿದಂದ್ರೆ ಅವಾಗ ಒಂದ್ ಕಡೆ ಕೆಲ್ಸಕ್ಕಂತ ಹೋಗಿದ್ದೆ, ಆ ಎಲ್ಲ ಇತ್ತು ಫುಡ್ ನೋಡಂದ್ರೆ ಅವಾಗ ಸ್ಟಾರ್ಟ್ ಆಗಿದ್ ಕತೆ.
ಹಾ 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 ಹಾ.
ಆ ಟೈಮಲ್ಲಿ ಏನ್ ಮಾಡೋದು, ಬೇರೆ ದಾರಿ ಇಲ್ಲ ನನಗೆ. ನನಗೆ ಅವ್ರ ಇವ್ರ ಹತ್ರ ಕೇಳಿ ರೂಢಿ ಇಲ್ಲ. ಕೆಲಸ ಮಾಡ್ತೀನಿ, ನನಗೆ shabarimale ಕಳ್ಸ್ಕೊಡಿ ಆಗ್ತಾ ಇದೆ, ಏನ್ ಮಾಡೋದು? ಕೇಳಕ್ ಹೋದ್ರೆ ಅವ್ರ ಇವ್ರ ಹತ್ರ ಕೇಳಮ್ಮ.
ಈಗ ಅಲ್ಲಿಂದ ನಡ್ಕೊಂಡೇ ಬಂದ್ರಾ?
ಎಲ್ಲಿಂದ ಮಡಿಕೇರಿ ನಡ್ಕಂಡ ಬಂದು ರಾತ್ರಿ ಬಸ್ ಸ್ಟ್ಯಾಂಡಲ್ಲಿ ಮಲಗಿದ್ದೆ.
ಮಡಿಕೇರಿಯಿಂದ ನಡ್ಕೊಂಡೇ ಬಂದ್ರಾ? ಹಾ, ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗಿದ್ರಿ. ಎಷ್ಟು ದಿನದಿಂದ ನಡೀತಾ ಇದ್ದೀರಿ ಈಗ ನೀವು?
ಯಾರು ಸುಮಾರು ದಿವಸ ಆಯ್ತು.
ಸುಮಾರು ದಿವಸ ಆಯ್ತು.
ನನಗೆ ಆಗ್ಲಿಲ್ಲ ಅಂದ್ರೆ ನಾನು ನಡ್ಕೊಂಡಾನೆ ಹೋಗ್ತೀನಿ shabarimale. ನಾನೇನು ಅವೇ ಒಂದು ತಲೆನೇ ಕೆಡ್ಸ್ಕೊಳಕ್ ಹೋಗಲ್ಲ.
ಇಲ್ಲಿಂದ ಅಲ್ಲಿ ತನಕ ನಡ್ಕೊಂಡೇ ಹೋಗ್ತೀರಾ?
ಓ, ನಾನು ಬಿಡಂಗಿಲ್ಲ. ಅಯ್ಯಪ್ಪನೇ ಜೊತೆಗಿರ್ಬೇಕಾದ್ರೆ ನನಗೆ ಆ ಭಯ ಗಿಯ ನೋವು.
ಅಲ್ಲ, ಇದೆಲ್ಲ ಕುಡಿದ್ರೆ ನಿಮ್ಗೆ ಹೊಟ್ಟೆ ನೋವು ಎಂತ ಆಗುದಿಲ್ವಾ?
ಹಂಗಾಗಿದ್ರೆ ಇಷ್ಟು ವರ್ಷ ಹಂಗಾಗಿದ್ರೆ ಇಷ್ಟು ವರ್ಷ ಭೂಮಿ ಮೇಲೆ ನಾನು ಇರ್ತಿರ್ಲಿಲ್ಲ.
ಅದೇ ಆಹಾರ.
ನಮಗೆ ಇನ್ನೊಂದೈತೆ, ಪೇಪರ್ ಸುಟ್ಕೊಂಡು ತಿನ್ನೋದು.
ಪೇಪರ್ ಸುಟ್ಕೊಂಡು ತಿನ್ನೋದಾ?
ಬೂದಿ ಬೇಕಾದ್ರೆ ತರ್ಸ್ಕೊಡಿ, ಬೇಕಾದ್ರೆ ತರ್ಸ್ಕೊಡಿ, ವೇಸ್ಟೇಜ್ ಪೇಪರ್
ಬೂದಿ ಅದನ್ನ ತಿಂತೀರಾ?
ತರ್ಸ್ಕೊಡಿ ನೀವು, ಏನಾಗಲ್ಲ.
ಪೇಪರ್ ಬೂದಿ ಮಂತದ್ದು ತಿನ್ಪೇರಿಗೆ.
ನಿಮಗೆ ಹಿಂಗಾಗಿರ್ಬೇಕಾದ್ರೆ ಇಷ್ಟು ವರ್ಷ ನಾವಿನ್ ಹೆಂಗಿರ್ಬೇಕು? ನೀವು ಯೋಚನೆ ಮಾಡಿ ನೋಡೋಣ.
21 ವರ್ಷ.
ನಾನು ಇಷ್ಟು ವರ್ಷ ಇರೋದಕ್ಕೆ ಕಾರಣನೇ ಅದೇ ದೇವ್ರೆ.
ಆಧಾರ್ ಕಾರ್ಡ್ ಎಂತ ಇಲ್ವಾ ನಿಮ್ಮ ಹತ್ರ?
ಆ ನಂದು ಇಲ್ಲ.
ಆಧಾರ್ ಕಾರ್ಡ್, ಫೋನ್ ಕೂಡ ಇಲ್ವಾ? ಏನಿಲ್ಲ. ಅದೆಲ್ಲಿಂದ ಸಿಗುತ್ತೆ ನಿಮ್ಗೆ?
ಅದ ಗ್ಯಾರೇಜ್ ಅದು.
ಗ್ಯಾರೇಜ್ ಹತ್ರ ಹೋಗಿ ನೀವು ತಕೊಳ್ಳುದಾ?
ಹ್ಮ್.
ಹಾ, ಓಲ್ಡ್ ಆಯಿಲ್ಗೆ. ಹಾ,
29.
29 ವರ್ಷದಿಂದ. ಈಗ ನಿಮ್ಗೆ ಎಷ್ಟು ವರ್ಷ?
ಅವಾಗ 50.
50 ವರ್ಷ ಅಂತ ಹೇಳಿ. ಒಂದು ವಿಡಿಯೋ ಹಾಕುದಾ?
ಸಮಯ
ಇದು 21 ವರ್ಷದ ಇಂಚಿ ನೇನ್ ಪರ್ದು ಅದು ಕೊನೆಗೆ. ಅದು ಬಿಸಿ ಆಗುದಿಲ್ವಾ ನಿಮ್ಗೆ? ಬಿಸಿ ಆಗುದಿಲ್ವಾ?
ಯಪ್ಪಾ. ಹಾ, ಅರೆಗ್ ಟಿಕೆಟ್ ಬೋರ್ಡ್ಗೆ ಏರ್ದಿತ್ತು ಕೊರ್ಪುನಕಲೆ ಒಂದು ಅಂಚ. ಇತ್ತೆ ಬರ್ಪೇರು ಬೇರೆ ಸಹಜ ಬರ್ಪೇರಿಗೆ ಟಿಕೆಟ್ ಬರ್ಪೇರಿಗೆ. ಅದು ಹೊಟ್ಟೆ ತುಂಬುತ್ತಾ ನಿಮ್ಗೆ? ನೀರು ಕುಡಿತೀರಾ ನೀವು?
ನೀರಿಲ್ಲ, ಟೀ ಕುಡಿ.
ಟೀ ಮಾತ್ರ? ಟೀ ಮತ್ತೆ ಇದಾ? ಯಪ್ಪ. ಓಲ್ಡ್ ಆಯಿಲ್ ಅವು ಮಾತ್ರ ಕಪ್ಪುಂಡು, ಅವು ಮಾತ್ರ ನಂದ್ರೆ ಬೊಡಾಯಿ. ಇದು ನಿಮ್ಗೆ ಫ್ರೀಯಾಗಿ ಸಿಗ್ತದಾ, ಹಣ ಕೊಟ್ಟು ತಕೊಳ್ಳುದ ನೀವು? ಫ್ರೀಯಾ?
ಹಣ ಇಟ್ಕೊಳ್ಳಿ.
ಅವ್ರು ತಕೊಳ್ಳುದಿಲ್ಲ, ತಕೊಳ್ಳುದಿಲ್ಲ ಅವ್ರು. ನಿಮ್ಗೆ ಮನೆಯಲ್ಲಿ ಯಾರು, ನೀವೊಬ್ರೇ ಇರೋದಾ?
ನನಗೆ ಮನೆ
ಮನೆ ಇಲ್ವಾ?
ಅಯ್ಯಪ್ಪನ ಗುಡಿಯಲ್ಲಿ ಮಲ್ಗೋದಂತ ಹೇಳಿದ್ನಲ್ಲ ಅದು.
ಎಲ್ಲಿ, ಮಡಿಕೇರಿಯಲ್ಲಿ?
ಆ,
ಮಡಿಕೇರಿಯಲ್ಲಿ ಅಯ್ಯಪ್ಪನ ಗುಡಿಯಲ್ಲೇ ಮಲಗೋದು, ಮನೆ ಇಲ್ಲ ನಿಮ್ಗೆ?
ಮನೆ ಮಠ ಏನಿಲ್ಲ. ಚಿಕ್ಕ ವಯಸ್ಸಲ್ಲಿ ಯಾರೋ ಬಸ್ ಸ್ಟ್ಯಾಂಡ್ ಬಿಟ್ಟೋಗಿದ್ರು ಶಿವಮೊಗ್ಗದಾಗೆ.
ಚಿಕ್ಕ ವಯಸ್ಸಲ್ಲಿ?
ಬಸ್ ಸ್ಟ್ಯಾಂಡ್ ಬಿಟ್ಟೋಗಿದ್ರು ಶಿವಮೊಗ್ಗ. ನನಗೆ ಹಿಂದೆ ಮುಂದೆ ಯಾರು.
ಶಿವಮೊಗ್ಗದಲ್ಲಿ ಬಿಟ್ಟು ಹೋಗಿದ್ದಾರೆ ಬಸ್ ಸ್ಟ್ಯಾಂಡ್ ಅಲ್ಲಿ.
ಅವಾಗ ನನಗೆ ಯಾರಂತ ಗೊತ್ತಿಲ್ಲ, ಅಪ್ಪ ಅಮ್ಮ.
ಹಾ ಹಾ
ನನಗೆ ಹೆಸರೆಲ್ಲ ಇಟ್ಟಿದ್ದು ಅಯ್ಯಪ್ಪನ ಗುಡಿಯಲ್ಲಿ ಅಷ್ಟೇ.
ಅಯ್ಯಪ್ಪನ ಗುಡಿ ಅಲ್ಲೇ ಇರೋದು ನೀವು?
ನನಗೆ ಇಷ್ಟು ವರ್ಷ ಆಧಾರನೇ ಅಯ್ಯಪ್ಪನೇ.
ಅಯ್ಯಪ್ಪನೇ. ಇದೆಷ್ಟನೇ ಸಲ ನೀವು ಮಾಲೆ ಹಾಕ್ತಾ ಇರೋದು?
ನಾನು ಸುಮಾರು 14 ವರ್ಷದಿಂದ ಹೋಗ್ತಾ ಇದ್ದೀನಿ shabarimale.
14 ವರ್ಷದಿಂದ ಹೋಗ್ತಾ ಇದ್ದೀರಾ. ಇಷ್ಟವರೆಗೆ ಹೇಗೆ ಹೋಗ್ತಿದ್ರಿ, ನಡ್ಕೊಂಡೇನಾ?
ಯಾರು ನಡ್ಕಂಡೆ ಅಂದ್ರೆ ಅವರು ಜೊತೆಗಿದ್ರು. ಒಂದ್ ತಿಂಗಳು ಗಾರೆ ಕೆಲಸ ಮಾಡಿದ್ದೆ ಅವ್ರ ಹತ್ರ. ದುಡ್ಡು ಅವ್ರ ಹತ್ರ ಸೇರ್ಕಂತ ಸಾವಿನ ಮನೆಗೆ ದುಡ್ಡು ಇಸ್ಕೊಳಂಗಿಲ್ಲ ಅಯ್ಯಪ್ಪನ ಕೆಲಸಕ್ಕೆ.
ಹಾ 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 ಇಷ್ಟರವರೆಗೆ ಅವ್ರು ಕರ್ಕೊಂಡು ಹೋಗ್ತಾ ಇದ್ರು?
ನಾನು ಅದಕ್ಕೆ ಇಲ್ಲ, ನಂದು ಒಂದ್ ತಿಂಗಳು ಪೇಮೆಂಟ್ ಅವ್ರ ಹತ್ರ ಇತ್ತು.
ಇತ್ತು ನಿಮ್ಮ. ಹಾ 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 ಏನ್ ಕೆಲಸ ಮಾಡ್ತೀರಾ ನೀವು?
ಅಲ್ಲಿ ಹೆಲ್ಪರ್ ಕೆಲ್ಸಕ್ಕೆ ಹೋಗ್ತಿದ್ದೆ.
ಹೆಲ್ಪರ್ ಕೆಲ್ಸಕ್ಕೆ ಹೋಗ್ತಾ ಇದ್ರಿ. ಇಲ್ಲಿ ಯಾರು ನಿಮ್ಗೆ ಕೆಲಸ ಕೊಟ್ಟಿಲ್ಲ?
ನಾನ್ ಕೇಳಾಯ್ತು, ತಿರುಮುಡಿರೋದ್ ನೋಡಿ ಹೆದರ್ತಾ ಇರೋದೆಲ್ಲ.
ಕೇಳಿದ್ರು. ಅದು ನೋಡಿ ಹೆದರ್ತಾರೆ.
ಅಷ್ಟೇ, ಬೇರೆ ಏನಿಲ್ಲ.
ಕೆಲಸ ಕೊಟ್ಟಿಲ್ಲ ನಿಮ್ಗೆ?
ಯಾರು ಟಿಕೆಟ್ ತೆಗೆಸ್ಕೊಟ್ಟಿಲ್ಲ ಅಂದ್ರೆ ಇವಾಗ ನಡ್ಕಂಡೆ ಹೋಯ್ತೀನಿ, ನಾನು ತಲೆನೇ ಕೆಟ್ಕೊಳಕ್ ಹೋಗಲ್ಲ.
ಹ್ಮ್ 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 ಒಂದ್ ವೇಳೆ ಟಿಕೆಟ್ ತೆಗಿಸಿ ಕೊಟ್ರೆ ನೀವು ಹೋಗ್ತೀರಿ?
ನಾನು ಹಂಗ್ ಮಾಡಕ್ಕೂ ರೆಡಿನೇ ಇವಾಗ. ಟಿಕೆಟ್ ಆದ್ರೆ ಹೋಗ್ತೀನಿ, ಇಲ್ಲ ನಡ್ಕೊಂಡು ಹೋಗ್ತೀನಿ.
ನಡ್ಕೊಂಡು ಹೋಗ್ತೀರಾ?
ಅಷ್ಟೇ, ಇನ್ನೇನು
ಇಲ್ಲಿ ತನಕ ಬಂದಿದ್ದು ನೀವು ನಡ್ಕೊಂಡೆ?
ಯಪ್ಪ.
ಎಲ್ಲಿ ಹೋಗ್ಬೇಕು ನೀವು?
ಇವಾಗ shabarimale ಹೋಗೋಕ್ಕೂ ದುಡ್ಡಿಲ್ಲ.
shabarimale.
ಇವಾಗ ಕಮ್ಮಿ ಅಂದ್ರೆ 2000 ರೂಪಾಯಿ ಆಗತ್ತೆ ಹೋಗ್ತಾ ಬರ್ತಾ ಎಲ್ಲ ಸೇರಿಸಿ. ಬಸ್ ಸ್ಟ್ಯಾಂಡ್ ಕೇಳಿದೆ ಆಟೋದವರಿಗೆ, ನಾನೇನ್ ಕೇಳಿ ಸಮಯ ಆಟ ಗೀಟ ಓಡಿಸ್ಕೊಡ್ತೀನಿ, ಟ್ರೈನ್ ಟಿಕೆಟ್ ತೆಗೆಸ್ಕೊಡಿ ಸಮಯ ಅಂತ ಕೇಳಿದೆ. ನೀನು ವೀಸಾ ಕೊಡಿ, ಆಮೇಲೆ ಟ್ರೈನ್ ಟಿಕೆಟ್ ತೆಗೆಸ್ಕೊಡ್ತೀನಿ. ಬೇಡ ತೆಗೆಸ್ಕೊಡೋದೆ.
ಯಾರು ಹೇಳಿದ್ರು?
ಇಲ್ಲೊಬ್ರು ಅಂದ್ರು ಅನ್ನೋರು ಬಾಯಿ ಹಾಕಂತಾರೆ, ಯಾಕೆ ತಲೆ ಕೆಡ್ಸ್ಕೊಳ್ಳೋದು, ಸುಮ್ಮನೆ ಅದೇ ಬಂದೆ ನನ್ನ ಪಾಡಿಗೆ.
ನಾನು ರಿಕ್ಷಾ
ನಿನ್ನೆ ಎಲ್ಲಿದ್ರಿ ನೈಟ್ ಎಲ್ಲ?
ಯಾರು ಬಸ್ ಸ್ಟ್ಯಾಂಡಲ್ಲಿ ಮಲಗಿದೆ, ಬಸ್ ಸ್ಟ್ಯಾಂಡಲ್ಲಿ ಮಲಗಿ
ರಾತ್ರಿ ಎಲ್ಲ? ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗಿದ್ರಿ? ಎಲ್ಲಿ? ಪುತ್ತೂರು ಬಸ್ ಸ್ಟ್ಯಾಂಡ್ ಅಲ್ಲಿ?
ನೋಡಿ ಏನ
ತಗೊಳ್ಳಿ, ನೀವು ಟಿಕೆಟ್ ಮಾಡಿ.
ಯಾರು ಕೈಟ್ ತೊಂಜೇರು. ಹಾ,
ಟಿಕೆಟ್ ಮಾಡಿ ನೀವು.
ಅಲ್ಲ, ಅವ್ರಿಗೆ ಟಿಕೆಟ್ ಮಾಡಿಸಿ ಕೊಡ್ತಾರಂತೆ, ಬರ್ತಾರೆ ಈಗ.
ಯಾರು ಬರ್ತಾರೆ?
ಹೇಳಿದ್ರಲ್ಲಿ ಬರ್ತಾರಂತ ಹೇಳಿದ್ರು. ಒಂದು ನಿಮಿಷ,
ಟಿಕೆಟ್ ಮಾಡಿ.
ಒಂದು ಅರ್ಧ ಗಂಟೆ ನಿಲ್ಬೋದಾ? ಕಾಲ್ ಗಂಟೆ ಅರ್ಧ ಗಂಟೆ ನಿಲ್ಬೋದಾ? ಕಾಲ್ ಅನ್ಕುಲೆ.
ಸಮಯ ಬೇರೆ ಏನಾದ್ರು ಕೇಳಿದ್ರೆ ಕೇಳಿ, ಹೊಳ್ತೀನಿ ಅಲ್ಲ ನಡ್ಕಂದಾನೆ.
ಮಂಗಳೂರಿಗೆ ಬಸ್ಸಲ್ಲಿ ಹೋಗ್ತೀರಾ, ಟ್ರೈನ್ ವ್ಯವಸ್ಥೆ ಮಾಡ್ತಾರೆ ಬಸ್ಸಲ್ಲಿ ಹೋಗ್ತೀರಾ?
ಬೇರೆ ಮಂಗಳೂರಿಗೆ ಆಯಿಲ್ can ಇಲ್ಲ, ಆಯಿಲ್ can
oil can ಬೇಡ, ಆಯಿಲ್ can ಇಲ್ಲದ್ರೆ ನಿಮಗೆ ಬದುಕುವ ಹಾಗಿಲ್ವಾ?
ನಮ್ಗೆ ಊಟನೇ ಅದೇ ಅಂದ್ರೆ ಚಾ ಒಂದೇ
ನೀರಿಗೆ ಏನು ಕುಡಿಯೋದ ನೀವು?
ನೀರು ಕುಡಿಯುವುದಿಲ್ಲ, ಟೀ ಮಾತ್ರ.
ಹೌದಾ? ಫ್ರೂಟ್ಸ್ ಯಾವ್ದು ತಿನ್ನುದಿಲ್ಲ?
ಏನ್ ಆಗಲ್ವಂತ ಆಗಲ್ಲ.
ಒಂದ್ ನಿಮಿಷ ಬರ್ತಾರೆ ಈಗ.
ಗೊತ್ತಾಣ.
ಇವಾಗ ಏನ್ ಮಾಡ್ತೀರಿ, ಹೆಂಗ್ ಹೋಗ್ತೀರಿ?
ಟ್ರೈನಲ್ಲಂತೂ ಆಧಾರ್ ಕಾರ್ಡ್ ಬೇಕೇ.
ಟ್ರೈನಲ್ಲಿ ಆಧಾರ್ ಇಲ್ಲದೆ ಆಗಲ್ಲ.
ಆಗಲ್ಲ ಆಗಲ್ಲ.
ಆಧಾರ್ ಇಲ್ಲದೆ ಆಗಲ್ಲ. ನಾ ಕೇಳಿದೆ ಏಜೆನ್ಸಿಗೆ, ನನಗೆ ಫೋನ್ ಮಾಡಿದ್ರು ಹುಡುಗರು, ಆಧಾರ್ ಇಲ್ಲದೆ ಆಗಲ್ಲ, ಏನ್ ಮಾಡ್ತೀರಿ, ಹೆಂಗ್ ಹೋಗ್ತೀರಿ?
ಇಲ್ಲಾಂದ್ರೆ ಮಂಗಳೂರಿಗೆ ಹೋಗಿ ಬಸ್ಸಿಗೆ ಹೋಗ್ಬೇಕು. ಕೇರಳ ಗಾಡಿ ಸಿಗತ್ತಲ್ಲ ಮಂಗಳೂರಲ್ಲಿ. ಅಲ್ಲಿ
ಮಂಗಳೂರು ಸಿಗತ್ತೆ ನಿಮಗೆ, ಕಾಸರಗೋಡು ಹೋಗ್ಬೋದಲ್ಲ, ಕಾಸರಗೋಡು ಈಸಿ ನಿಮಗೆ.
ಕಾಸರಗೋಡು ಹೋಗಿ, ಕಾಸರಗೋಡಿಂದ ಕಣ್ಣೂರು,
ಸರಿ ಸರಿ, ಹಂಗೆ ಮಾಡ್ಬೇಕತ್ತೆ ಇವಾಗ.
ಕಾಸರಗೋಡು
ಮಂಗಳೂರು ಬೇಡ ನಿಮ್ಗೆ. ಇಲ್ಲಿಂದ ಡೈರೆಕ್ಟ್ ಇದು ಸಿಗತ್ತೆ, ಮಲಬಾರ ಸಿಗತ್ತೆ.
ಬಸ್ ಸ್ಟ್ಯಾಂಡ್ ಬಿಡ್ತಾ, ಬಸ್ ಸ್ಟ್ಯಾಂಡ್ ಬಿಟ್ಟು ಮಲಬಾರ್ ಬಸ್ ಸ್ಟ್ಯಾಂಡ್ ಬಿಡ್ತೀವಿ ನಾವು, ನಮ್ಮ ಗಾಡಿಯಲ್ಲಿ ಬರ್ತಾರೆ.
ಮಲಬಾರ ಸಿಕ್ಕೊಂಡು ಡೈರೆಕ್ಟ್ ಕಾಸರಗೋಡು ಕೊಂಡ.
ಸರಿ ಸರ್,
ಬಸ್ ಸ್ಟ್ಯಾಂಡ್ ಇಂದ ನೀವು ಹೋಗಿ, ಆಯ್ತಾ? ಇದು ಇಟ್ಕೊಳ್ಳಿ, ಆಯ್ತಾ? ಇದು ಉಟ್ಕೊಳ್ಳಿ ಹೋಗುವಾಗ, ಆಯ್ತಾ? ಇದು ಉಟ್ಕೊಳ್ಳಿ, ಗೊತ್ತಾಯ್ತಾ?
ಸರಿ
ನಿಮ್ಮ ಬಟ್ಟೆ ಇರ್ಲಿ, ಇಟ್ಕೊಳ್ಳಿ, ಆಯ್ತಾ? ಇದು ನಮ್ ಕಡೆ ಬಂದ್ರಲ್ಲ ನೀವು, ಇದು ನಮ್ ಕಡೆ ಗೌರವ, ಆಯ್ತಾ?
ಸರಿ
ಫುಲ್ ನಮ್ದು, ಗೊತ್ತಾಯ್ತಾ ನಿಮ್ಗೆ? ತುಳುನಾಡು, ಗೊತ್ತಾಯ್ತಾ ಇದು?
ಸರಿ ಸ್ವಾಮಿ, ಸರಿ
ಹಾ, ಆಯ್ತಾ? ಒಳ್ಳೇದಾಗ್ಲಿ, ಹೇಳ್ಕೊಳ್ಳಿ, ಆಯ್ತಾ?
ಸರಿ
ಒಂದ್ ಸಣ್ಣ ಸಹಾಯ ಮಾಡ್ತೀನಿ, ಅದು ಮತ್ತೆ ಗಾಡಿ ಕೊಡ್ತೀನಿ, ನಿಮ್ಗೆ ಕೊಡಲ್ಲ, ಆಯ್ತಾ?
ಸರಿ
ಒಂದ್ ಸಹಾಯ ಮಾಡ್ತೀನಿ, ಟಿಕೆಟಿಗೆ ನಾ ಕೊಡ್ತೀನಿ, ಏನಾಗುತ್ತೆ ಅದು ನಿಮ್ಗೆ.
ಸರಿ
ಬನ್ನಿ, ನಿಮ್ಮ ಗಾಡಿಯಲ್ಲಿ ಬಿಡ್ತಾನೆ. ಇಲ್ಲಿ ಕಾರೆಲ್ಲ
ಸ್ವಾಮಿ, ಅದೊಂದು can change ಮಾಡ್ಕೋಬೇಕಾಯ್ತು, ಬೇರೆ ಕ್ಯಾನ್ ಬೇಕಾಯ್ತು.
Can oil
oil ಬೇಕು ನಿಮಗೆ, 9 ಲೀಟರ್ oil ಬೇಕು.
ಆಯಿಲ್.
ಏಕೆ?
ಪೇಪರ್ ಎಲ್ಲ ತಿಂತಾರೆ ಬೂದಿ ಮಾಡಿ, ಬೇರೆಂತ ತಿನ್ನುದಿಲ್ಲ.
ಅವ್ರು ತಿನ್ನುದಿಲ್ಲ, ಇಲ್ಲ.
ಮತ್ತೆ ಏನ್ ಕುಡಿತೀರಿ?
ಚಾ ಒಂದೇ
ಆಯಿಲ್.
ಚಾ ಕುಡಿತಾರೆ, ಮತ್ತೆ ಅದೇ
ಮತ್ತೆ ಏನ್ ಕುಡಿತೀರಿ?
ಸಮಯ ಎಲ್ಲ 1 litre ಖಾಲಿ can ಇದ್ರೆ ಕೊಡಿ,
oil, engine oil,
1
ಚೇಂಜ್
old oil.
Litre ಇದು ಬೇಕಾ ಬಾಟ್ಲ್?
ಮಾಡ್ಕೊಂಬ. ಹಾಂ, ಖಾಲಿ ನೀರಿನ ಕ್ಯಾನ್
ನೀರಿನ ಕ್ಯಾನ್ ಬೇಕಾ?
ನೀರಿನ ಕ್ಯಾನಲ್ಲ, ಅದು ಕೊಡೋಣ ಬಿಡಿ.
ಸಮಯ ಇದು ಇಟ್ಕೊಳ್ಳಿ ಒಂದು. ಹಾಂ, ಅದು ಬೇಕು, ಅದು ಬೇರೆ ಕ್ಯಾನ್. ಪಾಪ ನಿಮ್ಮ ತಾಯಿ ಆಮೇಲೆ ಮಾಡ್ತಾರೆ, ನಮ್ಗೆ ಬೇಕಾದ್ರೆ ನಿಮ್ಗೆ
9 ಬಾಟಲ್ ದಿನಕ್ಕೆ.
9 ಲೀಟರ್.
9 ಲೀಟರ್ ಬೇಕಂತ ದಿನಕ್ಕೆ.
ಎಂತ ಆಯಿಲೇ ಕುಡಿಯೋದಾ ನೀವು?
ಊಟ ಸೇರಲ್ಲ, ಚಾ ಒಂದು ಕುಡಿತೀವಿ ಅಷ್ಟೇ.
ಓಕೆ, ಆಯಿಲೇ ಕುಡಿತೀರಿ.
ಸಮಯ ಖಾಲಿ ಕ್ಯಾನ್ ಇದ್ರೆ ಕೊಡಿ 1 ಲೀಟರ್.
ಏ ಒಂದು ಏನು ವಾಟರ್ ಬಾಟಲ್ ಏನ್ ಬೇಕು ನಿಮ್ಗೆ?
ನೀರು ಬಾಟ್ಲ್.
ಏ 1 ಲೀಟರ್ ನೀವೇ ತಂದು ಕೊರ್ಕ ಮಾರೆ, ಕೊಡ್ತೀನಿ ತಗೊಳ್ಳಿ.
ನೀರು ಕುಡಿಯುದಿಲ್ಲ ಅವರು,
ನೀರು ಕುಡಿಯುದಿಲ್ವಾ?
ಬಾಟಲ್ ಮಾತ್ರ ಬೇಕಂತೆ.
ಆಯ್ತು ಬಿಡಿ, ಗಾಡಿ ಗಾಡಿ ತಗೊಂಡ ಹೋಗ್ ಬನ್ನಿ ಚೆನ್ನಾಗಿ, ಆಯ್ತಾ? ಬಸ್ ಹತ್ತಿ ಬಿಡ್ತೇನೆ ನಿಮ್ಗೆ.
ಹಾಂ, shabarimale ಹೋಗ್ಬೇಡ
ಆಧಾರ್ ಕಾರ್ಡ್ ಮಾಡ್ತೀರಲ್ಲ.
ಸಮಯ.
ಅದು ಐನೇ ಬರ್ತದೆ.
ಹಾ, ಮತ್ತೆ ಅಲ್ಲಿ ಪೇಪರ್ ತಿಂದ್ರು, ಸುಟ್ಟು ಪೇಪರ್ ತಿಂದ್ರು.
ಅಲ್ಲಿ
ಅದು ಬಾಟಲ್ ಯಾಕೆ ಚೇಂಜ್ ಮಾಡಿದ್ರಿ?
ಅದು ಏನಾಗಲ್ವಾ ನಿಮ್ಗೆ ಅದು ಕುಡಿದ್ರೆ?
ಚಿಕ್ಕ ವಯಸ್ಸಿಂದ ನಾವು ಹಂಗೆ ದಿವಸ 9 ಕುಡಿಬೇಕು,
ಅವು ಅವು ಕಪ್ಪು ತೋಜಿನ ಚೇಂಜ್ ತೋಜಿನ ಕಪ್ಪೆ ಅದು ಬುಕ್ಕಲ ಅವಳ.
ಎಷ್ಟು ಕುಡಿತೀರಿ ದಿವಸ?
9.
ಲೀಟರು?
ಹಾಂ, ಅದು ಬಿಟ್ಟರೆ ಸುಟ್ಟಿದ್ ಪೇಪರ್ ಬೂದಿ.
7781 ಸರ್. ಅಲ್ಲಿ shabarimale ಸಹ ಅದಕ್ಕೆ ಒಳ್ಳೆ ಪವರ್ ಉಂಟು,
ಫುಲ್ ಪವರ್.
ಹಾಂ,
ಹಾ, ಫುಲ್
ಸೌತ್ ಕೆನರಾ ಅಂತ ಹೇಳಿದ್ರು.
ನಂಬರ್ ಬರ್ಕೊಳ್ಳಿ, shabarimale ಹೋದ್ಮೇಲೆ ಫೋನ್ ಮಾಡ್ತೀನಿ.
ತುಳುನಾಡು ಗೊತ್ತಾಯ್ತಾ?
ಹಾಂ, ಹಾಂ
ಹಾ ಆಯ್ತು, ನಂಬರ್ ಕೊಡ್ತೀನಿ ನಾನು ನಿಮ್ಗೆ ಗಾಡಿ. ಏ ಕಾರ್ ತಾರ
ಮತ್ತೊಂದ್ಸಲ ಬನ್ನಿ ನಮ್ಮೂರಿಗೆ.
ಬನ್ನಿ, ಅಲ್ಲೇ ಇದೆ ಕಾರ್, ಹಂಗೆ ಹೋಗು, ಆ ಕಡೆ ರೋಡ್ಗೆ ಹೋಗ್ಬೇಕಲ್ಲ.
ಬನ್ನಿ, ಮತ್ತೆ ಇಲ್ಲಿ ಕೆಲಸ ಕೊಡುವ ನಿಮಗೆ, ಆಯ್ತಾ?
ಹಾ, ಕೆಲ್ಸ ಕೊಡ್ತಾರೆ ಇಲ್ಲಿ.
ಹಾಂ
ಏನ್ ಗಾರೆ ಕೆಲಸ ಮಾಡ್ತೀರಲ್ಲ ನೀವು?
ಬನ್ನಿ ಹೋಗೋಣ ಬನ್ನಿ.
ಹಾಂ, ಹೆಲ್ಪರ್ ಕೆಲಸ.
ಈ ಕಡೆ ಈ ಕಡೆ ಈ ಕಡೆ ಗಾಡಿ ಅಲ್ಲಿದೆ ನೋಡಿ, ಆ ಕಡೆ ಹೋಗಿ.
ಓಕೆ ಓಕೆ, ಅರೆ ಬೇಲೆ ಕೊಡ್ಕ ಬಲ್ಲ ನಂಬರ್ ತೆಗ್ದಿಲ್ಲ ನಾವು ಕಾಲ್ ಮಾಡ್ತಾರೆ.
ಯಪ್ಪ. ಹಾ, ಅಖಿಲ ನಂಬರ್ ಕೊರುವೇರು.
ನಂಬರ್ ಕೊಡಿ. ಮತ್ತೆ ಮಾಡೋದು ಆಧಾರ್ ಕಾರ್ಡ್ ಕೊಡೋದು ಅಲ್ಲಿದ್ದಾರೆ.
ತಲೆ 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 ಇರ್ಮುಡಿ ಅದು ಆಗ್ತದೆ ಯಪ್ಪ. ಎಸ್, ಫೈನಲಿ ಆ ವ್ಯಕ್ತಿಗೆ ಒಂದು ಸಹಾಯ ಆಗಿದೆ. ಬಸ್ ಇದು ಟ್ರೈನ್ ಟಿಕೆಟ್ ಮಾಡ್ಲಿಕ್ಕೆ ಆಗಿಲ್ಲ, ಯಾಕಂತ ಹೇಳಿದ್ರೆ ಅವರ ಹತ್ರ ಆಧಾರ್ ಕಾರ್ಡ್, ಯಾವುದೇ ರೀತಿಯ ಅಡ್ರೆಸ್ ಪ್ರೂಫ್ ಏನೂ ಇಲ್ಲ. ಆಧಾರ್ ಕಾರ್ಡ್ ಬೇಕೇ ಬೇಕಾಗುತ್ತೆ ಟ್ರೈನ್ ಟಿಕೆಟ್ಗೆ. ಹಾಗಾಗಿ ನಮ್ಮ ಸರ್ ಹತ್ರ ಎಲ್ಲ ಹೇಳಿ ಮಾತಾಡಿ, ಸೊ ಅವರೇ ಸ್ವತಃ ಬಂದು ಕಾರಲ್ಲಿ ಅವರನ್ನ ಮಂಗಳೂರು ತನಕ ಬಿಡ್ತಾರೆ ಗೊತ್ತಿಲ್ಲ ನಂಗೆ, ಹೋಗಿ ಬಸ್ಸಲ್ಲಿ ಕೂರಿಸಿ ಅವರ ಬಸ್ಸಿಗೆ ಬೇಕಾದಂತೆಲ್ಲ ವ್ಯವಸ್ಥೆ, ಟಿಕೆಟ್ಗೆ ಬೇಕಾದಂತೆಲ್ಲ ವ್ಯವಸ್ಥೆನ ಮಾಡ್ತಿದ್ದಾರೆ. ನಂಗೆ ಒಂದು ಶಾಕ್ ಆದದ್ದೇನು ಗೊತ್ತಾ, ಅವ್ರಿಗೆ ಅಮೌಂಟ್ ಬೇಡ ಅಂತ ಹೇಳ್ತಿದ್ದಾರೆ, ನಂಗೆ ಟಿಕೆಟ್ ಮಾಡಿಸಿಕೊಡಿ, ಅದು ಕೂಡ ನಮ್ಗೆ ಕೆಲಸ ಮಾಡಿಸಿ, ನನ್ನ ಹತ್ರ ಕೆಲಸ ಮಾಡಿಸಿ ಅಂತ. ಮತ್ತೆ ಹೇಗಾದ್ರೂ ಮಾತಾಡಿ ಕೆಲವರೆಲ್ಲ ಅಲ್ಲಿ ಹಣ ಕೊಟ್ಟರು ಅವರಿಗೆ, ಅವ್ರು ತಗೊಳ್ಳಿಲ್ಲ. ಅವರ ಏನು ಇರುಮುಡಿ ಇತ್ತು. ಸೊ ಅದಕ್ಕೆ ಹಣ ಹಾಕಿದ್ದಾರೆ. ಸೊ ತುಂಬಾ ಖುಷಿ ಆಯ್ತು, ಅಂತ ವ್ಯಕ್ತಿ ಈಗಲೂ ಕೂಡ ಇದ್ದಾರೆ ಅಂತ ಹೇಳುವಾಗ. 29 ವರ್ಷ ಬರೀ ಇಂಜಿನ್ ಆಯಿಲ್ ಫುಡ್, ನಮ್ಗೆಲ್ಲ ಬಾಡಿಗೆಲ್ಲ ಆಗೋದೇ ಇಲ್ಲ. ಒಂದು ದಿನ ಫುಡ್ ತಿನ್ನದಿದ್ರೆ ಆಗುದಿಲ್ಲ. ಬಟ್ ಆ ವ್ಯಕ್ತಿ ಇಷ್ಟರವರೆಗೆ ಫುಡ್ ತಿನ್ನದೆ, ಎಸ್, ಫೈನಲಿ ಅವರಿಗೆ help ಆಯ್ತಲ್ಲ, ಅದೇ ಖುಷಿ ನಮ್ಗೆ. ಎಸ್, ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದೆ like ಮಾಡಿ, share ಮಾಡಿ, comment ಮಾಡಿ. ಇನ್ನೂ ಕೂಡ subscribe ಮಾಡಿ ಅಂತ ಹೇಳಿದ್ರೆ subscribe ಮಾಡಿ. ನಾಳೆ ವಿಡಿಯೋದಲ್ಲಿ ಸಿಗೋಣ. Bye, take care.